ಹಾಯ್, ಹಲೋ, ನಮಸ್ಕಾರ ನನ್ನ ನಲ್ಮೆಯ ಕನ್ನಡಿಗರೇ. ನೀವು ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಚಿನ್ನ, ಬೆಳ್ಳಿ, ಪೆಟ್ರೋಲ್, ಡೀಸೆಲ್ ದರ ಹಾಗೆಯೇ ನಮ್ಮ ರೂಪಾಯಿ ಮೌಲ್ಯ ಅಮೇರಿಕನ್ ಡಾಲರ್ ಎದುರು ಎಷ್ಟಿದೆ ಅಂತ ತಿಳ್ಕೊಬೇಕಾ? ಹಾಗಿದ್ರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಮಾಹಿತಿ ನಿಮಗೆ ಅನುಕೂಲವಾಗ್ತಿದೆ ಎಂದಾದಲ್ಲಿ ಒಂದು ಲೈಕ್ ಕೊಡಲು ಮರೆಯದಿರಿ. ನಮ್ಮ ದೈನಂದಿನ ಜೀವನದಲ್ಲಿ ಚಿನ್ನ, ಬೆಳ್ಳಿ, ಇಂಧನ ದರಗಳು ಮತ್ತು ರೂಪಾಯಿ ಮೌಲ್ಯವು ಪ್ರಮುಖ ಪಾತ್ರ ವಹಿಸುತ್ತದೆ. ಈ ಎಲ್ಲ ಅಂಶಗಳು ಇಂದಿನ ಮಾರುಕಟ್ಟೆಯಲ್ಲಿ ಹೇಗೆ ಬದಲಾವಣೆಗೊಂಡಿವೆ, ನಿನ್ನೆಗಿಂತ ಎಷ್ಟು ವ್ಯತ್ಯಾಸವಿದೆ ಮತ್ತು ಪ್ರಸ್ತುತ ಮಾರುಕಟ್ಟೆ ಪ್ರವೃತ್ತಿ ಹೇಗಿದೆ ಎಂಬುದರ ಸಂಪೂರ್ಣ ವಿಶ್ಲೇಷಣೆ ಇಲ್ಲಿದೆ. ಚಿನ್ನ ಎಂದ ಕೂಡಲೇ ನಮ್ಮ ಭಾರತೀಯರಿಗೆ ಕೇವಲ ಆಭರಣವಲ್ಲ, ಅದು ಒಂದು ದೀರ್ಘಾವಧಿಯ ಬಂಡವಾಳ ಮತ್ತು ಆರ್ಥಿಕ ಸುರಕ್ಷತೆಯ ಸಂಕೇತ. ಚಿನ್ನದ ಬೆಲೆಯು ಜಾಗತಿಕ ಅಂಶಗಳು, ಅಮೆರಿಕನ್ ಡಾಲರ್ ಎದುರು ಮೌಲ್ಯ. ಚಿನ್ನದ ಬೆಲೆಯ ಜಾಗತಿಕ ಅಂಶಗಳು, ಅಮೆರಿಕನ್ ಡಾಲರ್ ಎದುರು ರೂಪಾಯಿ ಮೌಲ್ಯ, ಹಬ್ಬದ ಬೇಡಿಕೆಯನ್ನು ಅವಲಂಬಿಸಿರುತ್ತದೆ. ಅಂದ ಹಾಗೆ ಈ ಮಾಹಿತಿಯು GST, wastage, ಇತರೆ ಚಾರ್ಜ್ ಹೊರತುಪಡಿಸಿದ ಒಂದು ಮಾಹಿತಿಯಾಗಿರುತ್ತದೆ. ಸೊ ಕರ್ನಾಟಕದ ಮಾರುಕಟ್ಟೆಯಲ್ಲಿ ಇಂದಿನ ಚಿನ್ನದ ದರ ನೋಡೋದಾದರೆ 24 ಕ್ಯಾರೆಟ್ ಚಿನ್ನ 1 ಗ್ರಾಂ ಬೆಲೆ 13,009 ರೂಪಾಯಿ, ನಿನ್ನೆ 13,042 ರೂಪಾಯಿ ಇತ್ತು. ಸೊ 33 ರೂಪಾಯಿ ಇಳಿಕೆ ಕಂಡಿರೋದು ನಿನ್ನೆಗಿಂತ. ಹಾಗೆಯೇ 22 ಕ್ಯಾರೆಟ್ ಚಿನ್ನದ 1 ಗ್ರಾಂ ಬೆಲೆ ಇಂದಿನ ದರ 11,925 ರೂಪಾಯಿ, ನಿನ್ನೆ 11,955 ರೂಪಾಯಿ ಇತ್ತು, 30 ರೂಪಾಯಿ ಇಳಿಕೆ ಕಂಡಿದೆ. ಹಾಗೆಯೇ 18 ಕ್ಯಾರೆಟ್ ಚಿನ್ನದ 1 ಗ್ರಾಂ ಬೆಲೆ 9,757 ರೂಪಾಯಿ, ನಿನ್ನೆ ದರ 9,782 ರೂಪಾಯಿ ಇತ್ತು, 25 ರೂಪಾಯಿ ಇಳಿಕೆ ಕಂಡಿರೋದು. ಸೊ ಇನ್ನು ಬೆಳ್ಳಿ ಮಾರುಕಟ್ಟೆ ನೋಡೋದಾದರೆ ನಿನ್ನೆಗಿಂತ 1 ರೂಪಾಯಿ ಏರಿಕೆ ಕಂಡಿದೆ. ನಿನ್ನೆ 1,89,000 ರೂಪಾಯಿ ಇತ್ತು 1 kg ಬೆಳ್ಳಿ ದರ, ಇವತ್ತು 1,90,000 ರೂಪಾಯಿ ಆಗಿದೆ. ಸೊ 1 kgಗೆ 1,000 ರೂಪಾಯಿ ಏರಿಕೆ, 1 ಗ್ರಾಮ್ಗೆ 1 ರೂಪಾಯಿ ಏರಿಕೆ ಕಂಡಿರೋದು. ಸೊ ಚಿನ್ನದ ದರ ಇಂದು ಇಳಿಕೆಯಾಗಿದ್ದರೆ ಬೆಳ್ಳಿ ದರದಲ್ಲಿ 1 ರೂಪಾಯಿ ಮಾತ್ರ ಏರಿಕೆ ಕಂಡಿರೋದು. ಇನ್ನು ಪೆಟ್ರೋಲ್ ದರ ಯಥಾಸ್ಥಿತಿಯನ್ನು ಕಾಪಾಡಿಕೊಂಡಿದೆ, 103 ರೂಪಾಯಿ 54 ಪೈಸೆ ಒಂದು ಲೀಟರ್ ಪೆಟ್ರೋಲ್ ದರ. ಡೀಸೆಲ್ ದರ 90 ರೂಪಾಯಿ 3 ಪೈಸೆ, ಇದರಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ ನಿನ್ನೆಗಿಂತ. ಇನ್ನು ವಿದೇಶಿ ವಿನಿಮಯ ಮಾರುಕಟ್ಟೆಯಲ್ಲಿ ಅಮೇರಿಕನ್ ಡಾಲರ್ ಎದುರು ನಮ್ಮ ರೂಪಾಯಿ ಮೌಲ್ಯ 89 ರೂಪಾಯಿ 99 ಪೈಸೆಗೆ ವಹಿವಾಟನ್ನು ನಡೆಸಿದೆ. ಸೊ ಇದು ಇಂದಿನ ಮಾರುಕಟ್ಟೆಯ ಸಮಗ್ರ ಚಿತ್ರಣವಾಗಿತ್ತು. ಮಾರುಕಟ್ಟೆಯ ಮುಂದಿನ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ನಾಳೆ ಬರ್ತೀನಿ. ಸೊ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು, ನಿಮ್ಮ ಪ್ರಶ್ನೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋದಕ್ಕೆ ಮರಿಬೇಡಿ. ಮತ್ತೆ ಸಿಗೋಣ. ಬಾಯ್ ಬಾಯ್.